ನಮಸ್ತೆ ಫ್ರೆಂಡ್, ಜ್ಯೋತಿ ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಮಗ ಬೆಂಗಳೂರಲ್ಲಿ ಓದ್ತಾ ಇದ್ದಾನೆ ಫ್ರೆಂಡ್. ಅದೊಂದು ಸ್ಕೂಲು. ನನ್ನ ತಂಗಿ ಮಗಳು ಬಂದು ಆಲ್ರೆಡಿ ನಿಂತಿದ್ದಾಳೆ. ಈಗ ನನ್ನ ಮಕ್ಕಳನ್ನ ಕಾಯ್ತಾ ಇದ್ದಾರೆ. ಇವಳೇ ಫ್ರೆಂಡ್ ನನ್ನ ತಂಗಿ ಮಗಳು ಕನಕಶ್ರೀ. ಅವನ್ನ ನಮ್ಮ ಮನೆಯವರು ನಮ್ಮ ಮಗನು ನನ್ನ ತಂಗಿ ಮಗನೂ ಬರ್ತಾನೆ ಅಂತ ಕಾಯ್ತಾ ಇದ್ದಾರೆ. ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿದ್ದಾರೆ, ಬಿಟ್ಟು ಬರ್ತಾ ಇದ್ದಾರೆ ಫ್ರೆಂಡ್. ನೋಡಲಿ ಬರ್ತಾ ಇದ್ದಾರೆ. Shriram public school friend. ಅಲ್ಲಿ ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ ಇಬ್ಬರು. ಚಿಕ್ಕಬಿದ್ರೆಕಲ್ಲು ಶ್ರೀರಾಮ್ ಪಬ್ಲಿಕ್ ಸ್ಕೂಲ್ ಅಂತ ಅಲ್ಲಿ ಇರೋದು. ನನ್ನ ತಂಗಿ ಮನೇಲಿ ಅವರ ಅಪ್ಪನವರು ಇದ್ದಾರೆ. ನಾನಿಲ್ಲಿ ಊರಲ್ಲಿದ್ದೀನಿ ಫ್ರೆಂಡ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.
ಏನು ಚೆನ್ನಾಗೈತೆ ಅಂತ ಆಗ್ತಾ ಇದೆಯಲ್ಲ ಅದು.
ನೋಡಿ ಫ್ರೆಂಡ್, ಬರ್ತಾ ಇದ್ದಾರೆ ನಮ್ಮ ಹುಡುಗರು ಇಬ್ಬರು.
ಫ್ರೆಂಡ್ಸ್, ಇದು ನಮ್ಮ ಸ್ಕೂಲ್ ಫ್ರೆಂಡ್ಸ್ ಅಂದಾಗ ಚಂದ ಕಮೆಂಟ್ ಆಡ್ಸೋ ಬರ್ತಾರೆ.
ಬಂದರು ನೋಡಿ ಫ್ರೆಂಡ್.
ಸ್ಕೂಲ್ ತೋರ್ಸೋದು.
ಇವನೇ ತಂಗಿ ಮಗ, ಅವನು ನನ್ನ ಮಗ ಫ್ರೆಂಡ್.